ಹಾಂ, ಫೋನ್ ಬಿಲ್.
ಏನ ಇನ್ಸ್ಟಾಗ್ರಾಮ್ ಅಕೌಂಟ್ಗಳಲ್ಲೆಲ್ಲ ಹಾಕೊಂಡು ಬಿಲ್ಡಪ್ ಕೊಟ್ಕೊಂಡು ಏನು ಓಡಾಡ್ತೀಯ? कोई भी हो, तुम्हारे नाम पे अगर कोई खोला है तो आज ही बंद होना सब. ಹಾಂ, ನೀನು 50 ಲಕ್ಷ, ನನಗೆ 50,000 ಜನ ಫಾಲೋವರ್ಸ್ ಇದ್ದಾರೆ, ನನ್ನ ವಿಡಿಯೋ 1 ಲಕ್ಷ, ಇವೆಲ್ಲ ಬಿಲ್ಡಪ್ಗಳು ನಿನ್ನ ಮನೇಲಿ ಇಟ್ಕೊ. ರೌಡಿ ಶೀಟ್ರ್ ಇದೆಯಾ ಗೊತ್ತಲ್ಲ? ಹಾಂ,
मैंने बनाया सर, वो दूसरे बनाए।
ದೂಸರೆ ಕೋಯಿ ಬಿ ಬನಾಯ ಗೊತ್ತಿದೆ ನಮಗೂ. ನೀನು ಮಾಡಲಿಲ್ಲ ಅಂತಂದ್ರೆ ನೀನು ಹಿಂದೆ ಮುಂದೆ ಮಾಡಿದವ್ರಿಗೆ ಅವ್ರಿಗೆಲ್ಲ ನಿಮ್ಮದು ಸಹಕಾರ ಇದ್ದೇ ಮಾಡಿರ್ತೀನಿ. ಹಾಂ, ಪ್ರೊಟೆಸ್ಟ್ಗಳಲ್ಲಿ ಬಂದಿದ್ದು ವಿಡಿಯೋ ಹಾಕೋಣದೇನಕ್ಕೆ? ದೊಡ್ಡ ಲೀಡ್ರ ನೀನು?
नहीं डाला मैंने।
ನೋಡಿಲಿ, ಯಾರೋ ತಲೆ ಮಾಸಿರೋ 4 ಜನ ಫಾಲೋ ಮಾಡಿದ್ರಲ್ಲ ಲೀಡರ್ ಆಗೋದು. ಯಾರೋ ಅಂತಾರ ಹುಟ್ಸಿರ್ತಾರಲ್ಲ ತಂದೆ ತಾಯಿಗಳು, ಅವ್ರಿಗೆ ಅನ್ನಿಸ್ಬೇಕು ನನ್ನ ಮಗನೋ ನನ್ನ ಮಗಳೋ ಹಿಂಗಾಗಬೇಕು ಅಂತ. ಎಷ್ಟು ಕೇಸ್ ಇದಾವೆ ನಿನ್ನ ಮೇಲೆ?
ಏ, ಟೋಟಲ್ ಹೇಳಪ್ಪ, ನಿನ್ನ ಮೇಲೆ ಎಷ್ಟು ಕೇಸ್ ಅದಾವ?
हाँ, टाउन में दो है सर,
ಎಲ್ಲ ಸೇರಿ ಒಂದು 15 15 ಕೇಸ್ ಇದೆ.
दाऊद है ना तुम्हारा नाम है? हाँ, तो एकदम मेरे स्कैनर में है, याद रखना. थोड़ा भी इधर उधर हुआ तो ನೋಡ್ರಿ, till every Instagram account, Facebook account and other things relating to him are deleted.
Sir.
Don't let him go out of the station.
Yes sir.
ಹಾಂ, ಅದರಲ್ಲೆಲ್ಲ ಫುಲ್ಲು 50 ಜನ ಇದು ಮಾಡ್ಕೊಳೋದು, ಬೈಕ್ಗಳಲ್ಲಿ ಹೋಗೋದು ಮಾಡಲಿ. We don't have any restriction. ಮುಖ್ಯವಾಹಿನಿಗೆ ಬರಬಾರ್ದು ಅಂತ ಎಲ್ಲೂ ಇಲ್ಲ. Till everything is closed, they shall maintain low profile. ಗೊತ್ತಾಯ್ತಲ್ಲ? ಹೋಗು.